ನಮಸ್ಕಾರ, ಅಬ್ಬಕ್ಕ ಸುದ್ದಿ ಸಂಚಯಕ್ಕೆ ಸ್ವಾಗತ. ಈಗ ವಾರ್ತೆಗಳ ವಿವರ.
ಕಲ್ಕೂರ ಪ್ರತಿಷ್ಠಾನ ಮತ್ತು ಸಾವಯವ ಕೃಷಿಕ ಗ್ರಾಹಕ ಬಳಗದ ಸಹಯೋಗದೊಂದಿಗೆ ಹಲಸು ಮಾವು ಮೇಳ ಮಂಗಳೂರು ಕದ್ರಿಯ ಮಂಜು ಪ್ರಸಾದದಲ್ಲಿ ನಡೆಯುತ್ತಿದೆ. ಮೇಳವನ್ನು ಉದ್ಘಾಟಿಸಿದ ರಾಮಕೃಷ್ಣ ಆಶ್ರಮದ ಶ್ರೀ ಜಿತಕಾಮನಂತಚ್ಚಿಯವರು ಮೇಳದಿಂದ ಜನತೆಗೆ ಸಹಕಾರ ಸಿಗಲಿ ಎಂದು ಹಾರೈಸಿದರು.
ಕಲ್ಕೂರ ಪ್ರತಿಷ್ಠಾನದವರು ಪ್ರತಿ ವರ್ಷ ಹಲಸು ಮತ್ತು ಮಾವು ಮತ್ತು ಸಾವಯವ ಕೃಷಿಯ ಉತ್ಪನ್ನಗಳ ಕುರಿತಾಗಿ ಮೇಳವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಪೇಟೆಯ ಜನರಿಗೆ ಈ ಹಲಸಿನ ವೈವಿಧ್ಯತೆ ಮತ್ತು ಮಾವಿನ ಹಣ್ಣಿನಲ್ಲಿರ್ತಕ್ಕಂಥ ವೈವಿಧ್ಯತೆಗೊಂದು ಪರಿಚಯ ಮಾತ್ರ ಅಲ್ಲ, ಅದರಿಂದ ಏನೆಲ್ಲ ತಯಾರು ಮಾಡ್ಬೋದು ಅನ್ನೋದನ್ನು ನಮ್ಮ ಮಂಗಳೂರು ಜನತೆಗೆ ಪರಿಚಯ ಮಾಡಿಸುವ ಉದ್ದೇಶದಿಂದ ಮತ್ತು ಈ ಹಲಸನ್ನು ಬೆಳೆಸೋವರಿಗೆ ಒಂದು ಪ್ರೋತ್ಸಾಹ ಕೊಡ್ತಕ್ಕಂಥ, ಮಾವನ್ನು ಬೆಳೆಸೋ ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾರೆ. ಶುಭವಾಗಲಿ.
ಈ ಮೇಳದಲ್ಲಿ ವೈವಿಧ್ಯಮಯ ತಳಿಗಳ ಮಾವು ಮತ್ತು ಹಲಸಿನ ಮಾರಾಟ, ಹಲಸಿನ ಹೋಳಿಗೆ, ಐಸ್ ಕ್ರೀಮ್, ಹಲಸಿನ ಖಾದ್ಯಗಳು, ಕುಣಿಗಲ್, ಬೆಳಗಾಂ, ರಾಮನಗರದ ಹಲಸು, ಮಾವು, ಬೆಲ್ಲ, ವಿವಿಧ ತಳಿಗಳ ಮಾವು ಹಾಗೂ ಹಲಸಿನ ಗಿಡಗಳ ಮಾರಾಟ, ದೇಸಿ ತರಕಾರಿ ಬೀಜಗಳು, ಸಸಿಗಳ ಮಾರಾಟ, ಉಪ್ಪಿನಕಾಯಿ, ಹಪ್ಪಳ ಇತ್ಯಾದಿಗಳ ಪ್ರದರ್ಶನ ಮತ್ತು ಮಾರಾಟ ಭರಾಟೆಯಿಂದ ನಡೆಯುತ್ತಿದೆ.
ಬೆಂಕಿ ಅಷ್ಟು ಹೇಳಿ ಮತ್ತೆ ಖುಷಿ ಮಾಡೋದು.
ಗ್ರಾಹಕರಾದ ವಾಮನ್ ಮೈಂದನ್ ಅವರು ಈ ಮೇಳದ ವೈಶಿಷ್ಟ್ಯಗಳ ಬಗ್ಗೆ ಮಾತನಾಡಿದರು.
ಪ್ರದೀಪ್ ಕಲ್ಕೂರ್ರವರು ಸುಮಾರು 6 ವರ್ಷದಿಂದ ಮಾವು ಮತ್ತು ಹಲಸಿನ ಮೇಳವನ್ನು ಇಲ್ಲಿ ಮಂಗಳೂರಲ್ಲಿ ಅವರ ಮನೆಯ ಕೆಳಗಿನ ವರಾಂಡದಲ್ಲಿ ಅದ್ಧೂರಿಯಾಗಿ ನಡೆಸಿಕೊಂಡು ಬರ್ತಿದ್ದಾರೆ. ಅವರು ಎಲ್ಲರಿಗೆ ಉಪಕಾರ ಆಗಲಿ, ಒಳ್ಳೆ ಒಳ್ಳೆ ಫುಡ್ ಸಿಗಲಿ, ಒಳ್ಳೆ ಈ ಮಾವು ಮತ್ತು ಹಲಸಿ ಗಿಡವನ್ನು ನೆಡುವವರಿಗೆ, ಅಲ್ಲಿ ತಂದು ಇಲ್ಲಿ ಮಾರುವವರಿಗೆ ಒಂದು ಉತ್ತಮ ಅವಕಾಶವನ್ನು ಕೊಡ್ತಿದ್ದಾರೆ. ಬಹಳ ಭರ್ಜರಿಯಾಗಿ ಸೇಲ್ ಕೂಡ ಆಗ್ತಾ ಇದೆ.
ಕಲ್ಕೂರ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ಮಾತನಾಡುತ್ತಾ, ಜೂನ್ 21 ಮತ್ತು 22ರಂದು ಬೆಳಗ್ಗೆ 7ರಿಂದ ಸಂಜೆ 7ರವರೆಗೂ ಮೇಳ ನಡೆಯಲಿದ್ದು, ಗ್ರಾಹಕರು ಮೇಳದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿಕೊಂಡರು.
ಕದ್ರಿ ಕಂಬಳದ ಮಲ್ಲಿಕಾ ಬಡಾವಣೆಯ ಮಂಜು ಪ್ರಾಸಾದದ ಈ ಆವರಣ, ಪೇಜಾವರ ವಿಶ್ವೇಶತೀರ್ಥ ವೇದಿಕೆ ಇಲ್ಲಿ ಅನಾವರಣಗೊಳಿಸಿದ್ದೇವೆ. ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ಮಾವು ಹಲಸು ಮೇಳ ಸಾವಯವ ವಿಶೇಷ ಗ್ರಾಹಕ ಬಳಗದ ಸಹಯೋಗದೊಂದಿಗೆ ವಿಷಮುಕ್ತವಾದಂಥ ರೈತರೇ ನೇರವಾಗಿ ಬೆಳೆಸಿದಂಥ ಮಾವಿನ ಹಣ್ಣುಗಳು, ಹಲಸಿನ ಹಣ್ಣುಗಳು, ಮಾವಿನ ಹಲಸಿನ ಹಣ್ಣಿನ ಉತ್ಪನ್ನಗಳು, ಸಾವಯವ ಇನ್ನಿತರ ನಿತ್ಯೋಪಯೋಗಿ ಖಾದ್ಯ ವಸ್ತುಗಳು, ದವಸ ಧಾನ್ಯಗಳು, ಬೆಲ್ಲ, ಜೇನುತುಪ್ಪ, ಇದೆಲ್ಲದರ ಜೊತೆ ಜೊತೆಗೆ ಖಾದಿ ವಸ್ತ್ರಗಳು, ಚನ್ನಪಟ್ಟಣದ ಆಟಿಕೆ ಗೊಂಬೆಗಳು, ಇದು ಎಲ್ಲದರ ಒಟ್ಟು ಅನಾವರಣ. ಮತ್ತು ಈ ವಸ್ತುಗಳಿಂದ ತಯಾರಿಸಲ್ಪಡುವಂಥ ಜಿಲೇಬಿ ಅಥವಾ ಹಪ್ಪಳ, ಸಂಡಿಗೆ, ಚಿಪ್ಸ್, ಗಾರಿಗೆ, ಉಂಡ್ಲುಕ, ಈ ಎಲ್ಲ ವಸ್ತುಗಳನ್ನು ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ದೇವೆ. ಬಿಸಿ ಬಿಸಿ ಹೋಳಿಗೆ, ಬಿಸಿ ಬಿಸಿ ಜಿಲೇಬಿಯನ್ನು ಇಲ್ಲಿ ನಮ್ಮ ರೈತರ ಅಥವಾ ಇಲ್ಲಿ ಉತ್ಪಾದಕ ವಸ್ತುನವರು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಈ ವ್ಯವಸ್ಥೆಗೆ ನಾವೆಲ್ಲರೂ ಪ್ರೇರಣೆ ಕೊಡೋಣ. ವಿಷಮುಕ್ತವಾಗಿ ಬದುಕಲಿಕ್ಕೆ ಇದೊಂದು ಸದವಕಾಶ ಅಂತ ಹೇಳ್ತಾ ವೇದಿಕೆಯಲ್ಲಿಯೂ ಅವರವರ ಪ್ರತಿಭೆನವರು ಅನಾವರಣ ಮಾಡ್ತಾ ಇದ್ದಾರೆ. ರಾಮನಗರ, ಅರಸೀಕೆರೆ, ಕುಣಿಗಲ್, ಚಿಕ್ಕಮಗಳೂರು, ಹೀಗೆ ಬೇರೆ ಬೇರೆ ಪ್ರದೇಶದಿಂದ ಅಲ್ಲಿಯ ಹಲಸು ಮತ್ತು ಮಾವಿನ ಹಣ್ಣುಗಳು ಇಲ್ಲಿಗೆ ಬಂದಿದ್ದೇವೆ. ಅದು ಕೆಂಪು ಹಲಸು ಇರ್ಬೋದು, ಇಲ್ಲ ಹಳದಿ ಹಲಸು ಇರ್ಬೋದು. ಇದು ಎಲ್ಲದರ ಸವಿಯೂಟಕ್ಕೆ ಇದೊಂದು ಸದವಕಾಶ. ಬನ್ನಿ, ಪ್ರತಿಷ್ಠಾನದ ಕರೆಗೆ ಹೋಗೊಡಿ. ನೀವು ಮಾತ್ರ ಅಲ್ಲ, ಚೀಲದೊಂದಿಗೆ ನಿಮ್ಮ ಮನೆ ಮಂದಿ ಬಂಧು ಮಕ್ಕಳೊಟ್ಟಿಗೆ ಇರಿ. ಇದು ನಮ್ಮ ಆರೋಗ್ಯಕ್ಕಾಗಿ, ನಮ್ಮ ಪ್ರಕೃತಿಯ ಸಂರಕ್ಷಣೆಗಾಗಿ, ನಮ್ಮ ರೈತರಿಗೆ ಪ್ರೋತ್ಸಾಹಿಸಲಿಕ್ಕಾಗಿ. ಮನೆಯಲ್ಲಿ ಸ್ಥಳವಿದ್ದರೆ ಗಿಡ ನೆಡಲಿಕ್ಕೆ ಸದವಕಾಶ ದೃಷ್ಟಿಯಿಂದಲೂ ಮಾವು ಮತ್ತು ಹಲಸಿನ ಗಿಡಗಳು ಸಹಿತವಾಗಿ ಇಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ ಅಂತ ಹೇಳ್ತಾ ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಾವಯವ ಕೃಷಿಕ ಗ್ರಾಹಕ ಬಳಗದ ರತ್ನಾಕರ ಕುಳಾಯಿ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು.
ಕಾಸರಗೋಡು ಜಿಲ್ಲಾ ಕುಲಾಲ ಸಂಘ ರಿಜಿಸ್ಟರ್ಡ್ ಮಂಜೇಶ್ವರ ಇಲ್ಲಿ ಸಾರ್ವಜನಿಕ ಮಹಾಕಾಳಿ ಭಜನಾ ಮಂದಿರ ತೂಮಿನಾಡು ಕುಂಜತ್ತೂರು ಇವರ ಸಹಯೋಗದೊಂದಿಗೆ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಜಿಲ್ಲಾ ಸಮುದಾಯ ಕುಲಾಲ ಭವನ ತೂಮಿನಾಡು ಕುಂಜತ್ತೂರು ಇಲ್ಲಿ ಕಾರ್ಯಕ್ರಮ ಆಯೋಜಿಸಿಕೊಳ್ಳಲಾಗಿತ್ತು. ಕೋಶಾಧಿಕಾರಿ ಈಶ್ವರ ಕುಲಾಲ್ ಕಣ್ವತೀರ್ಥ ಪ್ರಾರಂಭದಲ್ಲಿ ಸ್ವಾಗತಿಸಿದರು.
ನಮ್ಮ ಈ ಕಾರ್ಯಕ್ರಮದ ಶ್ರೀಯುತ ಗೋಪಾಲ್ ಸಾಲ್ಯಾನ್ ಅವರು ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡ್ಬೇಕು. ಅವರಿಗೆ ಗೌರವಾರ್ಪಣೆಯಾಗಿ ಶ್ರೀ ಜಗದೀಶ ಅವರು ಬಂದು ಹೂವಾರ್ಪಣೆ ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಸಾರ್ವಜನಿಕ ಮಹಾಕಾಳಿ ಭಜನಾ ಮಂದಿರ ತೂಮಿನಾಡು ಇಲ್ಲಿನ ಅಧ್ಯಕ್ಷರಾದ ಕಮಲಾಕ್ಷ ತೂಮಿನಾಡು ದೀಪ ಪ್ರಜ್ವಲನ ಕೈದು ಮಾತನಾಡಿದರು. ಕುಲಾಲ ಸಂಘ ಮಂಜೇಶ್ವರ ಪಂಚಾಯತ್ ಶಾಖೆಯ ಅಧ್ಯಕ್ಷರಾದ ಗೋಪಾಲ ಸಾಲಿಯಾನ್ ಕಣ್ವತೀರ್ಥ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಈ ತೂಮಿನಾಡು ಈ ಪರಿಸರದಲ್ಲಿ ಕುಲಾಲ ಸಂಘದ ಈ ಕಟ್ಟಡದಲ್ಲಿ ಹೊಸದಾಗಿ ಪ್ರಾರಂಭವಾದಂಥ ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಅದೇ ರೀತಿ ನಮಗೆಲ್ಲರಿಗೂ ತುಂಬ ಸಂತೋಷವಾಗಿದೆ. ಈ ಕಾರ್ಯಕ್ರಮವನ್ನು ಪ್ರಥಮತವಾಗಿ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಯೋಗದ ಬಗ್ಗೆ ಯೋಗ ಗುರು ಹೇಳಿದರು, ಹಾಗಾಗಿ ನಾನು ಹೆಚ್ಚಾಗಿ ಯೋಗದ ಬಗ್ಗೆ ಹೇಳುವುದಿಲ್ಲ. ಯಾಕೆಂದರೆ ಯೋಗ ಬಲ್ಲವನಿಗೆ ರೋಗವಿಲ್ಲ ಎಂಬ ಒಂದು ನಾಣ್ಣುಡಿಯಂತೆ ನಾವು ಯೋಗವನ್ನು ಮಾಡಿದರೆ ನಮಗೆ ಬರುವಂಥ ಯಾವ ರೋಗಗಳಿವೆಯೋ ಅದೆಲ್ಲವನ್ನು ನಾವು ನಿವಾರಿಸಲಿಕ್ಕೆ ಸಾಧ್ಯತೆ ಇದೆ. ಅದು <clears throat> ಬರೇ ಒಂದು ದಿನ ಮಾಡಿದರೆ ಮಾತ್ರ ರೋಗ ನಿವಾರಣೆಯಾಗುವುದಿಲ್ಲ. ನಿರಂತರವಾಗಿ ಇವತ್ತು ಹೇಳಿಕೊಟ್ಟಂಥ ಯೋಗವನ್ನಾದರೂ ಕಂಟಿನ್ಯೂಸ್ ಅಂದರೆ ನಿತ್ಯ ಮಾಡಿಕೊಂಡು ಬಂದರೆ ಅದರಿಂದ ಆಗುವಂಥ ಪರಿಣಾಮ ನಮ್ಮ ಶರೀರದಲ್ಲಿ ಬರುವಂಥ ಯಾವ ರೋಗಗಳು ಕೂಡ ದೂರ ಆಗಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿ ನಿಮಗೆಲ್ಲರಿಗೂ ಇವತ್ತು ಬಂದದಕ್ಕೆ ತುಂಬ ಕೃತಜ್ಞತಾಪೂರ್ವಕವಾಗಿ ನಾನು ನಿಮ್ಮನ್ನು ಸ್ವಾಗತಿಸ್ತಾ ನನ್ನ ಮಾತನ್ನು ಇಲ್ಲಿಗೆ ನಿಲ್ಲಿಸ್ತೇನೆ.
ದೈಹಿಕ ಶಿಕ್ಷಣ ಶಿಕ್ಷಕರಾದ ಮೋಹನ್ ಶಿರ್ಲಾಲ್ ಯೋಗದ ಮಹತ್ವದ ಬಗ್ಗೆ ಮಾಹಿತಿ ನೀಡುತ್ತಾ ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಇರ್ತವೆ. ಅದರಲ್ಲಿ ಭಕ್ತಿಯೋಗ, ಕರ್ಮಯೋಗ, ರಾಜಯೋಗ, ಹಾಗೆ ಧ್ಯಾನ ಯೋಗ ಎನ್ನುವಂಥದ್ದು. ನಾವು ಭಕ್ತಿಯೋಗ ಎನ್ನುವಂಥ ನಾವು ದಿನನಿತ್ಯ ಪೂಜೆ ಮಾಡುವಂಥದ್ದು, ಭಜನೆ ಮಾಡುವಂಥದ್ದು, ಇದೆಲ್ಲ ನಾವು ಭಕ್ತಿಯಿಂದ ಮಾಡಿದರೆ ಅದು ಕೂಡ ಒಂದು ರೀತಿ ಯೋಗವಾಗ್ತದೆ. ಕರ್ಮಯೋಗ ನಾವು ಮಾಡುವಂಥ ಕೆಲಸಗಳು, ನಾವು ನಿರಂತರವಾಗಿ ಏನು ಕೆಲಸ ಮಾಡ್ತೇವೆ ಅದರಲ್ಲಿ ನಾವು ದೇವರನ್ನು ಕಾಣುವವರು. ಕಾಯಕವೇ ಕೈಲಾಸ ಎನ್ನುವಂಥ ನಾವು ಕೇಳಿದ್ದೇವೆ. ನಾವು ಮಾಡುವಂಥ ಕೆಲಸವನ್ನು ನಿಯತ್ತಿನಿಂದ ಮಾಡಿದರೆ ಯಾವುದೇ ರೀತಿಯ ಲೋಪದೋಷಗಳಿಲ್ಲದೆ ಮತ್ತೊಬ್ಬನಿಗೆ ತೊಂದರೆ ಆಗದಂತೆ ನಾವು ಕೆಲಸಗಳನ್ನು ಮಾಡ್ಕೊಂಡು ಹೋದರೆ ಅದು ಒಂದು ರೀತಿಯ ಯೋಗ, ಅದು ಕರ್ಮಯೋಗ ಅಂತ ನಾವು ಹೇಳ್ತೇವೆ.
ಬಾಲಕೃಷ್ಣ ದೀಕ್ಷಾ ಕುಂಜತ್ತೂರು ಉಪಸ್ಥಿತಿಯಲ್ಲಿದ್ದರು. ವಿಜಯಕುಮಾರ್ ಮಾಸ್ತರ್ ತಲಪಾಡಿ, ಜಗದೀಶ್ ರಾಮನಗರ, ದಾಮೋದರ್ ಮಾಸ್ತರ್ ವಿವಿಧ ಹೊಣೆಗಳನ್ನು ನಿಭಾಯಿಸಿದರು. ನಂತರ ಯೋಗ ಕಾರ್ಯಕ್ರಮ ನಡೆಯಿತು.
ಕಾಲನ್ನು ಸ್ವಲ್ಪ ಅಗಲ ಮಾಡಿಕೊಳ್ಳಿ ನಿಮಗೆ.
1, 2, ಬಲಗಾಲು 3, 4, 5, 6, 7, 9, ಸಾರಿ, ಬಲಗಾಲು 9, 10, 11.
ಬಂಟ್ವಾಳ ನಾವೂರು ಗ್ರಾಮದ ಬಡಗುಂಡಿ ಕಿಳ್ತೋಡಿಯಲ್ಲಿ ಗರ್ಭಿಣಿ ಪತ್ನಿಯನ್ನು ಕೊಂದು ಪತಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಕ್ಕೆ ಸಂಬಂಧಿಸಿ ಮನೆಯಲ್ಲಿದ್ದ ಇಬ್ಬರು ಸದಸ್ಯರು ಕೂಡ ಮೃತಪಟ್ಟಿರುವುದರಿಂದ ತಿಮ್ಮಪ್ಪ ಮೂಲ್ಯ ಮತ್ತು ಪತ್ನಿ ಜಯಂತಿ ಅವರನ್ನು ಕೊಂದಿರುವ ಕಾರಣ ಏನು ಎಂಬುದು ನಿಗೂಢವಾಗಿಯೇ ಉಳಿಯುವ ಸಾಧ್ಯತೆ ಇದೆ. ಅವರಿಬ್ಬರ ಮಧ್ಯೆ ಯಾಕೆ ಜಗಳ ನಡೆದಿರಬಹುದು ಎಂಬುದರ ಕುರಿತು ಹಲವು ಕಾರಣಗಳನ್ನು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಊಹಿಸಬಹುದೇ ವಿನಃ ಸ್ಪಷ್ಟವಾಗಿ ಇದೇ ಕಾರಣಕ್ಕಾಗಿ ಪತ್ನಿಯನ್ನು ಕೊಂದಿದ್ದಾರೆ ಎಂಬುದನ್ನು ಹೇಳುವುದು ಕಷ್ಟ ಸಾಧ್ಯವಾಗಲಿದೆ. ಪ್ರಕರಣದಲ್ಲಿ ಆರೋಪಿ ಕೂಡ ಮೃತಪಟ್ಟಿರುವುದರಿಂದ ಪೊಲೀಸ್ ಇಲಾಖೆ ಕೂಡ ಕ್ಷುಲ್ಲಕ ಕಾರಣಕ್ಕೆ ಕತ್ತು ಹಿಸುಕಿ ಕೊಂದಿದ್ದಾರೆ ಎನ್ನಬಹುದೇ ವಿನಃ ಅದರ ಆಚೆಗಿನ ನೈಜ ವಿಚಾರಗಳೇನು ಎಂಬುದು ತಿಳಿಯುವುದು ಅಸಾಧ್ಯ. ಮದುವೆಯಾಗಿ 4-5 ವರ್ಷದ ಬಳಿಕ ಮಕ್ಕಳಾಗುವುದೆಂದರೂ ದಂಪತಿ ಕುಟುಂಬದ ಸದಸ್ಯರ ಸಂತೋಷಕ್ಕೆ ಪಾರವೇ ಇರುವುದಿಲ್ಲ. ಆದರೆ ತಿಮ್ಮಪ್ಪ ಮೂಲ್ಯ ಜಯಂತಿ ತಮ್ಮ ಮಗುವಿಗಾಗಿ ಬರೋಬ್ಬರಿ 16 ವರ್ಷಗಳ ಕಾಲ ಕಾದಿದ್ದು, ಅದಕ್ಕಾಗಿ ಎಷ್ಟು ವೈದ್ಯರನ್ನು ಸಂಪರ್ಕಿಸಿರಬಹುದು, ದೇವರಲ್ಲಿ ಎಷ್ಟು ಬೇಡಿಕೊಂಡಿರಬಹುದು ಎಂಬುದನ್ನು ಊಹಿಸುವುದು ಅಸಾಧ್ಯ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ದಂಪತಿ ಅವರ ಮಗುವಿನ ಮುಖವನ್ನು ನೋಡಬೇಕಿತ್ತಾದರೂ ಯಾರೂ ನಿರೀಕ್ಷಿಸದ ದುರಂತ ನಡೆದು ಹೋಯಿತು. ಪೊಲೀಸ್ ಪ್ರಕರಣದಲ್ಲಿ ಕ್ಷುಲ್ಲಕ ಕಾರಣ ಎಂದಿದ್ದರೂ ತಿಮ್ಮಪ್ಪ ಅವರು ಪತ್ನಿಯನ್ನು ಉದ್ದೇಶಪೂರ್ವಕವಾಗಿಯೇ ಕೊಂದಿದ್ದಾರೆಯೇ ಅಥವಾ ಅವರಿಬ್ಬರ ನಡುವಿನ ಜಗಳದ ವೇಳೆ ತಿಮ್ಮಪ್ಪ ಅವರು ಹಲ್ಲೆಗೆ ಮುಂದಾದ ಸಂದರ್ಭದಲ್ಲಿ ತುಂಬು ಗರ್ಭಿಣಿಯಾಗಿದ್ದ ಜಯಂತಿ ಅವರ ಪ್ರಾಣಕ್ಕೆ ಕುತ್ತು ತಂದಿದ್ದೆಯೇ ಎಂಬುದರ ಕುರಿತು ಚರ್ಚೆಗಳು ನಡೆಯುತ್ತಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ತಲೆದಿಂಬು ಮೂಲಕ ಕತ್ತು ಹಿಸುಕಿ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆ ಎಂಬ ಅನುಮಾನಗಳಿದ್ದು, ಪ್ರಕರಣದ ಕುರಿತು ಯಾವುದೇ ಅನುಮಾನಗಳು ಇರಬಾರದು ಎಂದು ಪೊಲೀಸರು ಮರಣೋತ್ತರ ಪರೀಕ್ಷೆಯನ್ನು ದೇರಳಕಟ್ಟೆಯ ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅದರ ವರದಿ ಕೈ ಸೇರಿದ ಬಳಿಕ ಯಾವ ರೀತಿ ಮೃತಪಟ್ಟಿರಬಹುದು ಎಂಬ ವಿಚಾರ ತಿಳಿದು ಬರುವ ಸಾಧ್ಯತೆ ಇದೆ. ಪಿಎಂಶ್ರೀ ಉನ್ನತೀಕರಿಸಿದ ಜಿಲ್ಲಾ ಪಂಚಾಯತಿ ಹಿರಿಯ ಪ್ರಾಥಮಿಕ ಶಾಲೆ ಹೂವಾಕೊಕ್ಕಲು ಇಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಶಾಲಾ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿಯವರು ಪ್ರಾರಂಭದಲ್ಲಿ ಸ್ವಾಗತಿಸಿದರು.
ಅಂತಾರಾಷ್ಟ್ರೀಯ ಮಟ್ಟದ ಯೋಗ ದಿನಾಚರಣೆಯನ್ನು ನಾವು ನಮ್ಮ ಶಾಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಅಧ್ಯಕ್ಷರಾದ ಶ್ರೀಯುತ ಅಬ್ದುಲ್ ರೆಹಮಾನ್ ಸರ್, ಆಗಮಿಸಿದ್ದಾರೆ. ಸರ್, ನಿಮ್ಮನ್ನು ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಶಿಕ್ಷಣ ಸಂಸ್ಥೆಯ ಗೌರವ ಸಲಹೆಗಾರರಾದ ಚಂದ್ರಹಾಸ ಕಣ್ಣಂತೂರು ಯೋಗ ದಿನದ ಬಗ್ಗೆ ಮಾಹಿತಿ ನೀಡಿದರು.
ಎಲ್ಲರಿಗೂ ಸ್ವಾಗತ. ಇಂದು ಜೂನ್ 21 ವಿಶ್ವದೆಲ್ಲೆಡೆ ಯೋಗ ದಿನಾಚರಣೆಯನ್ನು ಆಚರಿಸುತ್ತಾ ಇದ್ದೇವೆ. 2014ರಲ್ಲಿ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಯೋಗವನ್ನು ವಿಶ್ವದಾದ್ಯಂತ ಪ್ರಚಾರಪಡಿಸಬೇಕು ಎನ್ನುವಂಥ ದೃಷ್ಟಿಯಿಂದ ಜೂನ್ 21 ಯೋಗ ದಿನವಾಗಿ ಆಚರಿಸುವುದಕ್ಕೆ ಕರೆ ನೀಡಿದ್ದಾರೆ. ಆ ಬಳಿಕ ಈ ದಿನ ವಿಶ್ವದಾದ್ಯಂತ ಯೋಗವನ್ನು ಸಾರ್ವತ್ರಿಕವಾಗಿ ಆಚರಿಸುತ್ತಾ ಇದ್ದೇವೆ.
ನಂತರ ನಡೆದ ಯೋಗ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಪಾಲ್ಗೊಂಡರು.
ಹಾಗೆ ನಾವು ಕೂಡ ಒಮ್ಮೆ ಕಪ್ಪೆ ಆಗುವ. ಕೈ ಮೇಲೆ ಮಾಡಿ, ಕೈಯನ್ನು ಈಗ ಮಡಚಿ, ಈಗ ಮಡಚಿ, ಮೇಲೆ ನೋಡಿ, ಶ್ವಾಸ ತಗೊಳ್ಳಿ, ಚಂದ ಮಾಡಿ 4 ಸಲ ಶ್ವಾಸ ತಗೊಳ್ಳಿ. ಕೈ ಮೇಲೆ ಮಾಡಿ, ಕೆಳಗೆ ಬಿಡಿ. ಎಲ್ಲೆಲ್ಲ ಕೈ ನೋವು ಆಗ್ತದೆ? ಕೈ ನೋವು ಆಗ್ತದಾ? ಆಗುದಿಲ್ಲ ಅಲ್ಲ?
ಯೋಗಾಚಾರ್ಯ ಜಗದೀಶ್ ಆಚಾರ್ಯ ಅವರು ಯೋಗ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಸಂಗಚ್ಛಧ್ವಂ ಹೇಳಿ, ಸಂಗದ್ವದ್ವಂ ಸಂವೋ ಮಾನಾಸಿ ಜಾನತ ದೇವೋ ಭಾಗಯತ ಪೂರ್ವೇ ಸಂಜನಾನ ಉಪಾಸತೆ. ದೊಡ್ಡ ಆಗಲಂದ್ರೆ ಈ ದಿವಸ ಅದು ಹಗಲು ತುಂಬ ದೊಡ್ಡದು, ರಾತ್ರಿ ಚಿಕ್ಕದು. ಈ ಒಂದು ದಿವಸ ಗೊತ್ತಾಯ್ತಾ? ತುಂಬ ಹೊತ್ತು ಹಗಲಿರ್ತದೆ. ಕೈಯ ಕಾಲನಾಚೆ ಬಗ್ಗಿಸಿ ನೇರ ಈಚೆ ಮಾಡಬೇಕು, ಈಚೆ ಕೈ ಈಚೆ. ಹಾಂ, ಹಿಂದೆ ನೋಡಿ, ದೀರ್ಘ ಶ್ವಾಸ ತಗೊಳ್ಳಿ 4 ಬಾರಿ. ಕೈ ತೆಗೀರಿ, ನೇರ ಮಾಡಿ. ಯಾವ್ದು ಆಸನ ಮಾಡಿದೀಗ?
ಎಸ್ಡಿಎಂಸಿಯ ಯೋಗೀಶ್ ಬೋಳೂರು ಹಾಗೂ ಪೋಷಕರು ಈ ವೇಳೆ ಹಾಜರಿದ್ದರು. ಕಾರ್ಯಕ್ರಮದ ಕೊನೆಯಲ್ಲಿ ಶಿಕ್ಷಕರಾದ ರಕ್ಷಣ್ ಧನ್ಯವಾದವಿತ್ತರು.
ಜುಲೈ 14ರಂದು 13ನೇ ವರ್ಷಾಚರಣೆ ನಡೆಸುತ್ತಿರುವ ಅಬ್ಬಕ್ಕ ಟಿವಿಗೆ ಬಿಜೆಪಿ ಮುಂದಾಳು, ಮೈಸೂರು ಎಲೆಕ್ಟ್ರಿಕಲ್ ಅಂಡ್ ಇಂಡಸ್ಟ್ರೀಸ್ನ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಶುಭ ಹಾರೈಸಿದರು.
ಒಂಜಿ ವಿಶೇಷರು ವಿಶೇಷವಾದ ಕಾರ್ಯಕ್ರಮನು abbakka TV channel ದಕ್ಲೆ ನಮ್ಮ ಎನ್ನ ಅತ್ಯಂತ ಆತ್ಮೀಯ ಮಿತ್ರರೆಲ್ಲ, ಪ್ರಖ್ಯಾತ ಸಮಾಜ ಸೇವಕರೆಲ್ಲ ಆಯ್ನಂಚಿನ, ಧಾರ್ಮಿಕ ನೇತಾರೆಲ್ಲ ಆಯ್ನಂಚಿನ ಶಶಿಧರ್ ಪೊಯ್ಯತ್ತ ಬೈಲ್ ಅರ್ನ ಮುಂದಾಲತ್ತಳು ಎಲ್ಲಂಜಿ ನಡಪೆರುಂಡು. 14-7-2025. ಜಾಗೆ ಓಲು ಪನ್ನಂದ ನಮ್ಮ ಕೊಲ್ಯ ಸೌಂದರ್ಯ ಸಭಾಂಗಣ. ವಿಷಯ ಇಂಜಿನ ಪನ್ನಂದ ಈ ದೇಶಡು ಸ್ವಾತಂತ್ರ್ಯಕ್ಕೆ ಬರೆದು ಹೋರಾಟ ಮಂತಿನಂಚಿನ ನಮ್ಮ ullala ದ ವೀರರಾಣಿ abbakka 500 ವರ್ಷ ಆಪಿನ ಲೆಕ್ಕಾಚಾರ. ಇಡೀ karnataka ರಾಜ್ಯದ ಮೂಲೆ ಮೂಲೆ ಮೂಲೆಡೆಲ್ಲ ಹಳ್ಳಿ ಹಳ್ಳಿಲ್ಲ ರಾಜ್ಯ ಸರ್ಕಾರದ ಮುಖಾಂತರ ಅಲ್ಲ, ಖಾಸಗಿ ಮುಖಾಂತರ ಅಲ್ಲ, ಭಾರಿ ಭಾರಿ ಮಲ್ಲ ಮಲ್ಲ ಕಾರ್ಯಕ್ರಮ ನಡಪೆರುಂಡು ನಮ್ಮ ಕೇನೊಂದುಳ್ಳ. ಶಶಿಧರ ಪೊಯ್ಯತ್ತಾಳ ಮುಂದಾಲತ್ತರು ನಮ್ಮ abbakka TV ಚಾನಲ್ದ 13ನೇ ವರ್ಷದ ನೆನಪು ಬಡದು ವಿಶೇಷವಾದ ಬಾಕಿದಕ್ಲೆ ಮಾದರಿ ಆಪಣ ಅಂಚಿನ ಆ ಕಾರ್ಯಕ್ರಮನು ಆಯೋಜನೆ ಮಂದಿರ. ಈ ಕಾರ್ಯಕ್ರಮಡು ಹತ್ತು ಹಲವು ವಿಶೇಷ ಕಾರ್ಯಕ್ರಮಗಳು ಉಂಟು. ಐಟು ಒಂಜಿ ನಮ್ಮ ತುಕಾರಾಮ್ ಪೂಜಾರ್ಲು ವೀರರಾಣಿ abbakka Tulu ಆ ಕಡೆ ಮಂತದು ನಿರಂತರವಾದ ತುಳುತ ಬಗ್ಗೆ ಹೋರಾಟ ಮಂತೊಂದಿತ್ತಿನಂಚಿನ ಬಂಟ್ವಾಳಡು ಅರಣ್ಯನೇ ಭಾರಿ ಮಲ್ಲ ಒಂಜಿ ಮ್ಯೂಸಿಯಂ ಮಂತದು ಸಾವಿರಾರು ಶಾಲೆಲೆಗ್ ಮಾದರಿ ಆಲ್ತ ಜೋಕ್ಲೆ ಬತ್ತು ತೋಜಾದ ಕೊರ್ಪುನಂಚಿನ ಬೇಲೆನ ಮನ್ಪುನಂಚಿನ ಅತ್ಯಂತ ವಿದ್ಯಾವಂತೆಲ ಆಯ್ನಂಚಿನವರಿಗೆ abbakka TV ಪ್ರಶಸ್ತಿನ ಘೋಷಣೆ ಮಂದಿರು. ಐನ್ ಕೇಂದ್ರ ನಿಜವಾದ ಎಂಕಿಲ ಖುಷಿ ಅಂಡ್ ಆರೆ ಹರ ವ್ಯಕ್ತಿ ಆರೆಗೆ ನೆಡ್ದುಂಬೆ ತಿಕ್ಕೊಡಾಂಡು ಆರೆಗೆ ಶಶಿಯನ್ನ abbakka TV ದಕ್ಲೆ ಐನ್ ಕೊರ್ಪೇರು ಪಂಡಂದ ಅತ್ಯಂತ ಖುಷಿ. ಬೊಕ್ಕೊಂಜಿ ಪ್ರಶಸ್ತಿ ಏರೇಗೆ ಪಂಡಂದ ನಮ್ಮ ullala ತಾಲೂಕು ಪ್ರಥಮ ಪೈಲಟ್ ತೀರ್ಥದ ಕೋಟೆಗಾರ ಕುತ್ತದ ಕೃಷ್ಣ ಶೆಟ್ಟರ ಮಗೆ ಚರಣ್ ರಾಜ್ ಶೆಟ್ಟಿ ಆರೆ ನಮ್ಮ ullala ತಾಲೂಕದ ಪ್ರಥಮ ಪೈಲಟ್ ಅರೆಗ್ಲ ಪ್ರಶಸ್ತಿನ ಕೊರ್ಪೇರು ಪಂಡಂದಾಂಡ ಒಂದು ಎಡ್ಡೆ ಬಾಕಿದಕ್ಲೆ ಮಾದರಿ ಆಪನಂಚಿನ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೂ ನಮ್ಮ ಮಾತ ಅರೆಗೆ ಪುಗೆಲು ಪುಗೆಲು ಕೊರಡು, ಸಂಪೂರ್ಣವಾದ ಸಹಕಾರ ಕೊರಡು. ಈ ಕಾರ್ಯಕ್ರಮ ಭಾರಿ ಪೊರ್ಲುಡು, ಭಾರಿ ಶೋಕುಡು, ಯಶಸ್ವಿ ಆವಡು, ಗೌಜಿ ಗಮ್ಮತ್ತಿರು ನಡಪೊಡು. abbakka ನ ಪುದರ್ ಮಾತೆರ್ನ ಬಾಯಿಡು ಎಂಚ ಉಂಡ ಅಂಚನೆ ಊರೂರು ಇನಿ ರಾಷ್ಟ್ರಮಟ್ಟಡ್ಲ ಉಂಡು ಅಂಚನೆ ಪುದರ ಆವಡೆ ಪಂಡದು ದೇವೆರಡ ಎನ್ನ ಪ್ರಾರ್ಥನೆ. ಕೊಂಚ ಸಂತೋಷದ ವಿಷಯದಾದ ಪಂಡಂದ abbakka TV ದುಂಬು ಕೇವಲ ಉಲ್ಲಾಲೋಡು ಮಾತ್ರ ಇತ್ತಂಡು, ಉಲ್ಲಾಲೋಡ್ದು ಮಂಗಳೂರಿಗೆ ಪೋಂಡು, ಮಂಗಳೂರದು ಕಾಸರಗೋಡುಗೆ ಪೋಂಡು. ಈ ಸತಿ 13ನೇ ವರ್ಷದ ಪುದರ್ ವಿಶೇಷವಾದ ಕಾರ್ಕಳ ತಾಲೂಕು ಪೋಪುನಿ ಪಂಡಂದಾಂಡ ನಮ್ಮೂರ್ದ ಒಂಜಿ ಟಿವಿ ಚಾನೆಲ್ ಆಡೆಮುಟ್ಟ ಎತ್ತುನತ್ತ ಒಂದು ರಾಜ್ಯದ ಮಾತಾತಿಕರು ಎತ್ತರೆಂದು ದೇವರೆಡ ಪ್ರಾರ್ಥನೆ.
ಜನಶಿಕ್ಷಣ ಟ್ರಸ್ಟ್ನ ಶೀನಶೆಟ್ಟಿ ಮತ್ತು ಕೃಷ್ಣಮೂಲ್ಯ ಅವರನ್ನು ಕಾರ್ಯಕ್ರಮಕ್ಕೆ ಆಮಂತ್ರಿಸಿದಾಗ ಅವರು ಅಬ್ಬಕ್ಕ ಟಿವಿಯ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಶುಭ ಕೋರಿದರು.
Abbakka TV the 13ನೇ ವರ್ಷದ ಒಂಜಿ ಸಂಭ್ರಮ ದಾನಪಂಡ ಒಂದು ಇತ್ತೆ ಕುಡ್ಲ ಬೊಕ್ಕ ullala ಬೊಕ್ಕ ಕಾಸರಗೋಡು ಮಾತ್ರ ಪ್ರಸಾರ ಇತ್ತನಂಚಿನ ಈ ಟಿವಿ ಇತ್ತೆ ಉಡುಪಿ ಜಿಲ್ಲೆದ ಕಾರ್ಕಳ ತಾಲೂಕಿಗೂ ವಿಸ್ತರಣೆ ಆಪನಂಚಿನವು ಬಹಳ ಸಂತೋಷ. ದಾಯಪಂಡ ವೀರರಾಣಿ abbakka ನ ಪುದರ್ಡ್ ಶುರುವಾಯಿನಂಚಿನ ಈ ಟಿವಿ ಈ ವರ್ಷದ ವರ್ಷ ವರ್ಷದ ವರ್ಷ ಏಳಿಗೆ ಆವೊಂದುಂಡು. ಒಂದು ಭಾರಿ ಸಂತೋಷ ದಾನ ಪಂಡ ಸ್ವಾತಂತ್ರ್ಯ ಹೋರಾಟಗಾರ್ತಿ abbakka ನ ಪುದರೇ ಒಂಜಿ ನಮಕ್ ಪ್ರೇರಣೆ ಕೊರ್ಪುನಂಚಿನ ಒಂಜಿ ಸಂಗತಿ. ಒಂಜಿ ಸ್ವಾತಂತ್ರ್ಯಗ್ ಪ್ರಾಣನ ಪಣಕ್ ದೀದ್ ಹೋರಾಟ ಮಲ್ತದು ನಮ್ಮ ತುಳುನಾಡ ಒಂಜಿ ಶಕ್ತಿನ ಪ್ರದರ್ಶನ ಮಲ್ತಿನಾರು. ದಯಪಂಡ abbakka ನಂಚಿನ ಒಂಜಿ ಶಕ್ತಿದ ಒಂಜಿ ಪ್ರೇರಣೆ ನಮ್ಮ ನಮ್ಮ ತುಳುನಾಡದ ನಮ್ಮ ಜಿಲ್ಲೆದ ಮಾತಾ ಜನಕ್ಲ ಆಂಜವು ಪುಂಜವು ಒಂದು ಭೇದ ಇಜ್ಜಂದೆ ಪ್ರತಿ ಒರಿಲ ಅಂಚಿನೊಂಜಿ ದೇಶದ ಭಾವನೆನು ಪುಟ್ಟ ಒಂದು ಊರ್ದ ಏಳಿಗೆ ದೊಟ್ಟಿಗೆ ಇಡೀ ದೇಶದ ಏಳಿಗೆಗೆ ನಮ್ಮ ಕೆಲಸ ಮಲ್ಪೊಡು. ಇನ್ನು Abbakka TV ಈ abbakka ನ ಒಂಜಿ ಮೂಲ ತತ್ವಾದರ್ಶಡ್ ಕೆಲಸ ಮಲ್ತೊಂದುಂಡು. ಬಹಳ ಮುಖ್ಯವಾದ ಲೋಕದ ಒಂಜಿ ಸಮಸ್ಯೆ ದಾನ ಪಂಡ ಈ ಒಂಜಿ ಒಂಜಿ ಸೌಹಾರ್ದತೆನ ಸಾರ್ನಲ್ಪ ಜನಕ್ಲೆಗ್ ಒಂಜಿ ಒಂಜಿ ಶಿಕ್ಷಣ ಆದಿಪ್ಪು, ಮನರಂಜನೆ ಆದಿಪ್ಪು, ಅಥವಾ ಒಂಜಿ ಜ್ಞಾನ ಪ್ರಸಾರದೊಟ್ಟಿಗೆನೆ ಒಂಜಿ ನಮ್ಮ ಈ ಪ್ರದೇಶಡ್ ಒಂಜಿ ಸುಸ್ಥಿರವಾಯಿನ ಬದುಕಿಗೆ ಒಂಜಿ ಒಂಜಿ ಸೌಹಾರ್ದ ಸಮಾಜ ಕಟ್ಟ್ಯಾರೆ. ಈ Abbakka TV ಮಾನ್ಯ ಶಶಿಧರ ಪೊಯ್ಯತೆ ಬೇರೆ ನೇತೃತ್ವಡು ಎಡ್ಡೆ ಒಂಜಿ ಬೇಲೆ ಆವೊಂದುಂಡು. ಸಮಾಜವನ್ನು ಕಟ್ಟುನ ಪ್ರೀತಿನ ಪಟ್ಟುನಂಚಿನ ಕಾರ್ಯಕ್ರಮ, ಮನಸ್ಸು ಕಟ್ಟದು ಪ್ರೀತಿ ಪಟ್ಟುದು ಖುಷಿ ಕೊರೊಂದು ಖುಷಿ ಪಡೆವೊಂದು ಈ ಒಂಜಿ ಕಾರ್ಯ ಎಡ್ಡೆ ಆವೊಂದುಂಡು. ಈ ಎಲ್ಲಂಜಿದ ಕಾರ್ಯಕ್ರಮಲ ಸಾಧಕರಿಗೆ ಸನ್ಮಾನ ಮಲ್ಪುನ ಕಾರ್ಯಕ್ರಮ ಅವುಲ ಎಡ್ಡೆನೆ ದಯಪಂಡ ಅಂಚ ಸಾಧಕರಂಚಿನಗ್ಲೆ ಸನ್ಮಾನ ಮಲ್ಪಿನ ಮೂಲಕ ಒಂದಷ್ಟು ಜನಕ್ಕೆ ನನಲ ಒಂಜಿ ಆ ಥರದ ದಿಕ್ಕಡು ಸಾಗಿಯರೆ ಒಂಜಿ ಪ್ರೇರಣೆ ಕೊರ್ಪುಂಡು. Abbakka TV ಇಂಚೆನೆ ದುಂಬು ದುಂಬು ಸಾಗಡು ಒಂಜಿ ತುಳುನಾಡದ ಸಂಸ್ಕೃತಿನ ಸಾರೊಂದು ನಾಡು ಕಟ್ಟುನೊಟ್ಟಿಗೆ ದೇಶನು ಒಂಜಿ ಒಂಜಿ ಜಗತ್ತೇ ತೂಪುನಂಚಿನ ರೀತಿಡ್ ಒಂಜಿ ಕಟ್ಟೆರೆ ಒಂಜಿ ಒಂಜಿ ಅಳಿಲು ಸೇವೆ ಲೆಕ್ಕ ಒಂಜಿ ಪರಿಣಾಮಕಾರಿನ ಸೇವೆನ Abbakka TV ಕೊರೊಂದುಂಡು. Abbakka TV ಇಂಚಿನ ಸಾಗಡು ಪಂಡದು ಯಾನು ಶುಭಾರೈಸವೆ. ನಮಸ್ಕಾರ.
ರಾಮಕೃಷ್ಣ ಪ್ರೌಢಶಾಲೆ ಹರೇಕಳ ಇದರ ನಿವೃತ್ತ ಮುಖ್ಯ ಶಿಕ್ಷಕರಾದ ರವೀಂದ್ರ ರೈ ಹರೇಕಳ ಅಬ್ಬಕ್ಕ ಟಿವಿಯ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ದಾರೆ.
Abbakka TV ತನ್ನ 13 ವರ್ಷಗಳ ಕೆಲಸ ಕಾರ್ಯಗಳು, ಸಾಧನೆಗಳನ್ನು ಮುಗಿಸಿಕೊಂಡು ಇದೀಗ ಅದರ ಆಚರಣೆಯ ಒಂದು ಸಂದರ್ಭದಲ್ಲಿ ಇರುವಂಥ ಈ ಕಾಲದಲ್ಲಿ ಅದರ ಬಗ್ಗೆ, ಆ ಚಾನೆಲ್ನ ಬಗ್ಗೆ ಒಂದೆರಡು ಮಾತುಗಳನ್ನು ಆಡುವಂಥದ್ದು ನಮ್ಮ ಧರ್ಮವೂ ಆಗಿದೆ, ಅದು ಜವಾಬ್ದಾರಿಯೂ ಆಗಿದೆ. ಮುಖ್ಯವಾಗಿ ಮಾಧ್ಯಮಗಳು ಯಾವಾಗಲೂ ಸಾಮಾಜಿಕ ಜೀವನದ ಅದೊಂದು ಜೀವನಾಡಿ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ಸಾಮಾಜಿಕ ಬದುಕಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುತ್ತಿರುವ ಅನೇಕ ವ್ಯಕ್ತಿಗಳು ಇನ್ನೂ ಕೂಡ ಜೀವಂತವಾಗಿ ಇದ್ದಾರೆ ಅಂತಾದರೆ ಅದು ಮಾಧ್ಯಮಗಳಿಂದಾಗಿ ಅಂತ ಹೇಳಿದರೆ ಖಂಡಿತ ಅದು ತಪ್ಪಾಗಲಿಕ್ಕಿಲ್ಲ. ಆ ಒಂದು ದೃಷ್ಟಿಯಿಂದ ನೋಡಿದಾಗ ನಮ್ಮ ಈ ದೇಶದ ಮಹಾನ್ ದೇಶಭಕ್ತೆ, ಸ್ವಾತಂತ್ರ್ಯ ಹೋರಾಟಗಾರ್ತಿ, ಜೀವನೋದ್ದಕ್ಕೂ ಪೋರ್ಚುಗೀಸರ ವಿರುದ್ಧ ಹೋರಾಟ ಮಾಡಿ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ವೀರರಾಣಿ ಅಬ್ಬಕ್ಕನ ಹೆಸರಿನಲ್ಲಿ ಹುಟ್ಟಿಕೊಂಡಂತಹ ಈ ಒಂದು ಚಾನೆಲ್ ಬಹಳ ಒಳ್ಳೆಯ ರೀತಿಯಲ್ಲಿ ತಮ್ಮ ವಸ್ತುನಿಷ್ಠವಾದಂತಹ ಏನು ಸುದ್ದಿ ವಿಚಾರಗಳಿದೆ ಅದನ್ನೆಲ್ಲ ಪ್ರಚಾರ ಮಾಡ್ತಾ ಬಂದಂಥ ಒಂದು ಮಾಧ್ಯಮ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಉಂಟು. ಮುಖ್ಯವಾಗಿ Abbakka TV ಈ ullala ಭಾಗದಲ್ಲಾಗಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಾಗಲಿ, ಉಡುಪಿ ಜಿಲ್ಲೆಯಲ್ಲಾಗಲಿ, ಎಲ್ಲೇ ಎಲ್ಲ ಕಡೆಗಳಲ್ಲಿಯೂ ಕೂಡ ಅದು ಹೆಚ್ಚು ಪ್ರಚಾರದಲ್ಲಿರುವಂತಹ ಒಂದು ಮಾಧ್ಯಮ ಆಗಿದೆ. ಮುಖ್ಯವಾಗಿ ಹಿಂದೆ ಈ ಭಾಗದಲ್ಲೆಲ್ಲ ಏನಾಗಿತ್ತು ಅಂದರೆ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆವು. ಅದು ಶೈಕ್ಷಣಿಕವಾದಂಥ, ಧಾರ್ಮಿಕವಾದಂಥ ಕಾರ್ಯಕ್ರಮಗಳೆಲ್ಲ ಎಷ್ಟು ಮಾಡಿದರೂ ಕೂಡ ಅದು ಮನೆ ಮನೆಗಳಿಗೆ ಮುಟ್ಟುವಂಥ ಕೆಲಸ ಆ ಹೊತ್ತಿಗೆ ಆಗ್ತಾ ಇರಲಿಲ್ಲ. ಆದರೆ 13 ವರ್ಷಗಳ ಹಿಂದೆ ಈ ಒಂದು ಚಾನೆಲ್ ಪ್ರಾರಂಭವಾದ ಮೇಲೆ ನಾವು ಮಾಡ್ತಕ್ಕಂಥ ಈ ಭಾಗದಲ್ಲಿ ಏನೆಲ್ಲ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೋ ಅದೆಲ್ಲವೂ ಎಲ್ಲ ಮನೆಗಳಿಗೆ ಮುಟ್ಟತಕ್ಕಂಥ ಕೆಲಸವನ್ನು ಈ ರಾಣಿ Abbakka TV ಮಾಡ್ತಾ ಇರುವಂಥದ್ದು ಬಹಳ ಅಭಿನಂದನೀಯವಾದಂಥ ಒಂದು ಕಾರ್ಯ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾ ಉಂಟು. ಮಾತ್ರ ಅಲ್ಲದೆ ನಮ್ಮ ಆ ರಾಣಿ ಅಬ್ಬಕ್ಕ ಟಿವಿಯ ಚಾನೆಲ್ನ ನಿರ್ದೇಶಕರಾದಂತಹ ಶಶಿಧರ್ ಪೊಯ್ಯತ್ತ ಬೈಲ್ರವರು ಈ ಸುದ್ದಿಗಳನ್ನು ಬಹಳ ಸುಂದರವಾಗಿ ಚಿತ್ರಿಸಿ ತನ್ನ ಸುಮಧುರವಾದಂಥ ಕಂಠದಿಂದ ಅದನ್ನು ಜನಗಳಿಗೆ ಒಪ್ಪಿಸುವಂತಹ ಒಂದು ಕಾರ್ಯ ಕೆಲಸವನ್ನು ಅವರು ಮಾಡ್ತಾ ಇದ್ದಾರಲ್ಲ, ಅದು ನನಗೆ ಬಹಳ ಖುಷಿ ಕೊಡತಕ್ಕಂಥ ಒಂದು ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಕೂಡ ಹೇಳ್ತಾ ಇದ್ದೇನೆ. ಮಾತ್ರ ಅಲ್ಲದೆ ಈ ಎಲ್ಲ ಕಾರ್ಯಕ್ರಮಗಳು ಈ ಭಾಗದ ullala ತಾಲೂಕು ಆಗಿರ್ಬೋದು ಮತ್ತು ಎಲ್ಲ ತಾಲೂಕುಗಳು ಆಗಿರ್ಬೋದು, ಎಲ್ಲೆಲ್ಲಿ ಏನೇನೋ ಶೈಕ್ಷಣಿಕವಾದಂತಹ, ಧಾರ್ಮಿಕವಾದಂತಹ ಮತ್ತು ಇತರ ಸಾಮಾಜಿಕ ಸೇವಾ ಕಾರ್ಯಗಳು ಏನೇನು ನಡೀತಾ ಇದೆ ಅದನ್ನೆಲ್ಲವನ್ನೂ ಕೂಡ ಬಹಳ ಸುಂದರವಾಗಿ ಚಿತ್ರಿಸಿ ಸಮಾಜದ ಎದುರು, ಜನಗಳ ಎದುರು ಇಡುವಂತಹ ಒಂದು ಕೆಲಸವನ್ನು ಅವರು ಮಾಡ್ತಾ ಇರುವುದರಿಂದಲೇ ಇದೀಗ ನಮ್ಮ ಈ ಒಂದು ಚಾನೆಲ್ ಅದು ಮನೆ ಮನೆಗಳಲ್ಲಿ, ಜನರ ಮನ ಮನಗಳಲ್ಲಿ ಅದು ಉಳಿದುಕೊಂಡಿದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗಲಿಕ್ಕಿಲ್ಲ. ಈ ಒಂದು ಚಾನೆಲ್ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ಒಂದು ಶಿಸ್ತುಬದ್ಧವಾದಂತಹ ಸುದ್ದಿಗಳನ್ನು, ಅದೇ ರೀತಿಯಲ್ಲಿ ವಸ್ತುನಿಷ್ಠವಾದಂತಹ ಸುದ್ದಿಗಳನ್ನು, ಯಾವುದೇ ರೀತಿಯಾದಂತಹ ಒಂದು ಲೋಪ ಇಲ್ಲದೆ ಇನ್ನಷ್ಟು ಅದನ್ನು ಪ್ರಚಾರಪಡಿಸ್ತಕ್ಕಂತಹ ಒಂದು ಕೆಲಸವನ್ನು ಮಾಡಲಿ. ಇದೀಗ abbakka ಟಿವಿಯ ಯೂಟ್ಯೂಬ್ ಚಾನಲ್ನಲ್ಲಿ ಲಕ್ಷಾಂತರ ಜನಗಳು ಅದನ್ನು ವೀಕ್ಷಿಸ್ತಾ ಇರುವಂತಹದ್ದು ಬಹಳ ವಿಶೇಷವಾಗಿ ನನಗೆ ಅದು ಕಂಡು ಬರ್ತಾ ಇದೆ. ಆ ಕಾರ್ಯಕ್ರಮಗಳನ್ನು ಅವರು ಆ ರೀತಿಯಲ್ಲಿ ಬಿತ್ತರಿಸ್ತಾ ಇದ್ದಾರೆ. ಇದು ಈ ರೀತಿಯಲ್ಲಿ ಅದು ನಡೀತಾ ಹೋಗಲಿ, ಅದು ಯಾವಾಗಲೂ ಒಂದು ಉತ್ತಮವಾದಂತಹ ಒಂದು ಮಾಧ್ಯಮವಾಗಿ ಅದು ಮೂಡಿ ಬರಲಿ. ವಸ್ತುನಿಷ್ಠವಾದಂತಹ ನ್ಯಾಯ ಅನ್ಯಾಯಗಳ ವಿಮರ್ಶೆಯನ್ನು ಮಾಡಿ ಈ ರೀತಿಯ ಒಳ್ಳೆಯ ಕಾರ್ಯಕ್ರಮಗಳನ್ನೇ ಅದು ಇದೇ ರೀತಿಯಲ್ಲಿ ಈ ಸಮಾಜದ ಎದುರು ಕೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು 13 ವರ್ಷಗಳ ಆಚರಣೆಯನ್ನು ಮಾಡ್ತಾ ಇರುವಂತಹ ಈ ಕಾಲಘಟ್ಟದಲ್ಲಿ ಅದು ಒಳ್ಳೆಯ ರೀತಿಯ ಫಲಪ್ರದವಾಗಿ ಮೂಡಿಬರಲಿ, ಯಾವುದೇ ರೀತಿಯಾದಂಥ ಲೋಪದೋಷಗಳು ಅದರಿಂದ ಬಾರದೇ ಇರಲಿ, ಜನಮನಕ್ಕೆ ಅದು ಒಂದು ಒಳ್ಳೆಯ ಮಾಧ್ಯಮವಾಗಿ ಮೂಡಿಬರಲಿ ಅಂತ ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೇನೆ.
ಪಿಎಂಶ್ರೀ ಉನ್ನತೀಕರಿಸಿದ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆ ಹೂವಾಕು ಕೊಲ್ಲಿದರ ಮುಖ್ಯ ಶಿಕ್ಷಕಿ ವಿಜಯಲಕ್ಷ್ಮಿ ಅವರನ್ನು ಕಾರ್ಯಕ್ರಮಕ್ಕೆ ಆಮಂತ್ರಿಸಲಾಯಿತು.
ಇದು ಇಂದಿನ ಅಬ್ಬಕ್ಕ ಸುದ್ದಿ ಸಂಚಯ. ಮುಂದಿನ ವಾರ್ತೆಗಳೊಡನೆ ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಾನು ಸಂಯುಕ್ತ ಕುಂಪಲ.